ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಹಸನ್ಮುಖಾಯ ವಿದ್ಮಹೇ ಪ್ರೇಮರೂಪಾಯ ಧೀಮಹಿ ತನ್ನೋ ವಿರಜಾನಂದಃ ಪ್ರಚೋದಯಾತ್. ಕಠೋಪನಿಷತ್ತಿನಲ್ಲಿ ಎರಡನೆಯ ವಲ್ಲಿಯಲ್ಲಿ ಕೊನೆಯ ಎರಡು ಶ್ಲೋಕಗಳಲ್ಲಿ ಬಂದಿದ್ದೀವಿ, 24, 25ಕ್ಕೆ. 23ನೇ ಶ್ಲೋಕದಲ್ಲಿ ಯಮ ನಚಿಕೇತನಿಗೆ ಹೇಳ್ತಿದ್ದಾನೆ, ಈ ಆತ್ಮನನ್ನು ಹೇಗೆ ಪಡ್ಕೋಬೇಕು? ನಾಯಮಾತ್ಮ ಪ್ರವಚನೈನ ಲಭ್ಯೋ ನ ಮೇಧಾಯ ನ ಬಹುನಾ ಶ್ರುತೇನ ಯಮೇ ವೈಷ ವೃಣುತೆ ತೇನ ಲಭ್ಯಸ್ತಸ್ಸೈಷ ಆತ್ಮವಿವೃಣುತೆ ತನುಂ ಸ್ವಾಂ. ಈ ಆತ್ಮನನ್ನು ಪ್ರವಚನ ಕೇಳಿ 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 ಪಡ್ಕೋತೀನಿ, ಆಗಲ್ಲ. ನನ್ನ ಬುದ್ಧಿಶಕ್ತಿ ಮೇಧಾಶಕ್ತಿಯನ್ನು ಉಪಯೋಗಿಸಿ ಉಪಯೋಗಿಸಿ ಪಡ್ಕೋತೀನಿ, ಆಗಲ್ಲ. ಶ್ರವಣದಿಂದ ಬರೀ ಕೇಳಿ ಕೇಳಿ ಆಗಲ್ಲ. ಯಾರಿಗೆ ಸಿಗ್ತಾನೆ? ಯಾರನ್ನು ಈ ಸಾಧಕ ಬೇಡುತ್ತಾನೆಯೋ, ಬೇಡುತ್ತಾನೆ ಅಂದ್ರೇನು, ನನಗೆ ಬೇಕೇ ಬೇಕು ಅಂತ ಅವನಿಗೆ ಲಭ್ಯನಾಗ್ತಾನೆ. ಅವನಿಗೆ ಆತ್ಮ ತನ್ನ ತನುವನ್ನು ತೋರ್ತಾನೆ. ಯಾವಾಗ ಸಾಧಕ ಭಕ್ತಿಯಿಂದ ದೈನ್ಯದಿಂದ ತಾನು ಮಾಡಬೇಕಾದ್ದೆಲ್ಲವನ್ನು ಮಾಡಿ ಕೊನೆಗೆ ಪರಮಾತ್ಮನನ್ನು ಬೇಡ್ತಾನೆ, ಮಾಡಬೇಕಾದ್ನೆಲ್ಲ ಮಾಡಿ ಆಗಲೇ ಅವನಿಗೆ ನೈಜ ಸ್ಥಿತಿಯನ್ನು ತೋರ್ತಾನೆ. ಹಾಗಾಗಿ ಇಲ್ಲಿ ನಮಗೆ ಬಹಳ ಉತ್ಕಟೆಯತೆ ಇರಬೇಕು. ನನಗೆ ನಿಜವಾಗಿ ಬೇಕು ಆತ್ಮ ಸಾಕ್ಷಾತ್ಕಾರಕ್ಕೆ ನಾವು ಸ್ವಪ್ರಯತ್ನದ ಮೂಲಕ ಏನು ಮಾಡಬೇಕು ಅದೆಲ್ಲ ಮಾಡಬೇಕು. ಕೊನೆಗೆ ದೇವರ ಕೃಪೆಗೆ ಕಾಯಬೇಕು, ಕೇಳಬೇಕು, ನನಗೆ ನೀನೇ ಬೇಕು, ನೀನೇ ಬರಬೇಕು, ನಿನ್ನ ಅಷ್ಟೈಶ್ವರ್ಯಗಳಲ್ಲ, ನೀನಿಲ್ಲದೇ ಇದ್ರೆ ನನ್ನ ಬಾಳು ಶೂನ್ಯ ಅನ್ನುವ ತೀವ್ರತೆ ನಮ್ಮ ಬೇಡಿಕೆಯಲ್ಲಿ ಬರಬೇಕು. ಆಗ ಆಗ ದೇವರು ನಮಗೆ ಅನುಗ್ರಹವನ್ನು ಮಾಡ್ತಾನೆ. ಆತ್ಮಸಾಕ್ಷಾತ್ಕಾರಕ್ಕೆ ನಾವು ಏನೆಲ್ಲ ಪ್ರಯತ್ನ ಮಾಡಬೇಕು ಅದೆಲ್ಲ ಮಾಡಿ, ಅದೆಲ್ಲ ಮಾಡಿ ಕೊನೆಗೆ ದೇವರ ಕೃಪೆಗೆ ಕಾಯಬೇಕು. ಹೀಗೆ ಆತ್ಮಸಾಕ್ಷಾತ್ಕಾರವನ್ನು ಹೇಗೆ ಪಡಿಬೇಕು ಅನ್ನೋದ ಮಾರ್ಗದರ್ಶನವನ್ನು ನೀಡ್ತಾ ಮತ್ತು ಅಂತಹ ದಿಸೆಯಲ್ಲಿ ನಮ್ಮ ಜೀವನ ಹೇಗಿರಬೇಕು, ಎಂತಹ ಬಾಳ್ವೆಯನ್ನು ನಡೆಸಬೇಕು ಅಂತ ಯಮ ಮಾರ್ಗದರ್ಶನವನ್ನು ನೀಡ್ತಾ, ನಾ ವಿರತೋ ದುಶ್ಚರಿತಾನ್ನ ಶಾಂತೋ ನಾ ಸಮಾಹಿತಃ ನಾ ಶಾಂತ ಮನಸೋ ವಾಪಿ ಪ್ರಜ್ಞಾನೇನೈನಮಾಪ್ನುಯಾತ್.
ನಾವಿರತೋ ದುಶ್ಚರಿತಾನ್ನ ಶಾಂತೋ ನಾ ಸಮಾಹಿತಃ. ದುರಾಚಾರದಿಂದ ಪಾರಾಗದೇ ಇರೋನು, ಶಾಂತವಲ್ಲದೆ ಇರೋನು, ಸಮಾಹಿತವಲ್ಲದೆ ಇರೋನು, ನಾ ಶಾಂತ ಮನ ಮಾನಸೋ ವಾಪಿ, ಮನಃಶಾಂತಿ ಇಲ್ಲದೆ ಇರೋನು, ಪ್ರಜ್ಞಾನೇ ನೈನಮಾಪ್ನುಯಾತ್, ಪ್ರಜ್ಞಾನದಿಂದ ಇವನನ್ನು ಪಡೆಯಕ್ಕಾಗಲ್ಲ. ಬರಿಯ ಇವನೇನು ಒಳ್ಳೆಯ, ಅದಕ್ಕೆ ಹೇಳಿದ್ದು ಆಧ್ಯಾತ್ಮಿಕತೆ ಅಂದರೆ ಅದೊಂದು ಜೀವನ. ನಮ್ಮ ಜೀವನವನ್ನು ಹೇಗೆ ನಡೆಸ್ತೀವಿ, ಅದೊಂದು ಶುದ್ಧವಾದ ಪವಿತ್ರವಾದ ಜೀವನ. ದುರಾಚಾರದಿಂದ ನಾ ಪಾರೇ ಆಗಿಲ್ಲ, ಆತ್ಮಸಾಕ್ಷಾತ್ಕಾರ ಹೊಡುತ್ತೀನಿ ಆಗಲ್ಲ. ಆತ್ಮಸಾಕ್ಷಾತ್ಕಾರನ ಪಡೆಯೋಕ್ಕೆ ನೈತಿಕ ಸಿದ್ಧತೆಗಳೇನು ಅನ್ನೋದನ್ನು ಇಲ್ಲಿ ಅಮ್ಮ ಹೇಳ್ತಿದ್ದಾನೆ. ಈ ಆತ್ಮಸಾಕ್ಷಾತ್ಕಾರ ಅಂತಕ್ಕಂಥದ್ದು ಬರಿಯ ಬುದ್ಧಿ ಕಸರತ್ತಲ್ಲ. ಹಾಳು ಜೀವನ ನಡೆಸ್ಕೊಂಡು ದೊಡ್ಡ ದೊಡ್ಡ ವೇದಾಂತದ ವಿಷಯ ಮಾತಾಡ್ತಿದ್ರೆ ಅಂಥವರಿಂದ ನಾವು ದೂರ ಇರಬೇಕು. ಅವನ ಜೀವನ ಹೇಗಿದೆ, ಅವನ ಜೀವನ ಎಷ್ಟು ಪವಿತ್ರವಾಗಿದೆ, ಅವನ ಜೀವನ ಎಷ್ಟು ಶುದ್ಧವಾಗಿದೆ ಅಂತಕ್ಕಂಥದ್ದು ಮುಖ್ಯ. ಬರೀ ಅವನು ದೊಡ್ಡ ದೊಡ್ಡ ಮಾತಾಡ್ಬಿಟ್ಟ ಅಂತಲ್ಲ. ಯಾಕೆಂದರೆ ದೊಡ್ಡ ದೊಡ್ಡ ಮಾತಾಡೋರು ಬೇಕಾದಷ್ಟು ಜನ ಇದ್ದಾರೆ. ರಾಮಕೃಷ್ಣರು ಉದಾಹರಣೆ ಕೊಡ್ತಾ ಇದ್ರು, ಈ ಹದ್ದು ಬಹಳ ಎತ್ತರಕ್ಕೇನೋ ಹಾರತ್ತೆ, ಆದರೆ ಅದರ ದೃಷ್ಟಿಯೆಲ್ಲ ಎಲ್ಲಿರುತ್ತೆ? ಕೆಳಗೆ ಬಿದ್ದಿರುವ ಹೆಣಗಳ ಮೇಲಿರುತ್ತೆ. ಹಾಗೆ ಅನೇಕರು ಮಾತಾಡ್ತಾ ಇರ್ತಾರೆ, ಆದರೆ ಅವರ ದೃಷ್ಟಿಯೆಲ್ಲ ಎಲ್ಲಿರುತ್ತೆ? ಕಾಮ ಕಾಂಚನದ ಮೇಲಿರುತ್ತೆ ಅಂತ ಹೇಳಿ ಹೇಳ್ತಾ ಇದ್ರು. ಹಾಗಾಗಿ ಆ ಶುದ್ಧ ಜೀವನವನ್ನು ನಡೆಸ್ಕೊಂಡಿರೋರು ಅದು ಮುಖ್ಯವೇ ಹೊರತು ಬರೀ ದೊಡ್ಡ ದೊಡ್ಡ ವೇದಾಂತದ ವಿಷಯ ಮಾತಾಡ್ತಿದ್ರೆ ಅವನು ವೇದಾಂತವನ್ನು ಅರಗಿಸ್ಕೊಂಡಿಲ್ಲ ಅಂತಲೇ ಅರ್ಥ. ಅದು ನಾವು ಯಾವತ್ತೂ ನೋಡಬೇಕು. ವೇದಾಂತದ ಕಡೆಗೆ ನಾವು ಹೋಗ್ತಕ್ಕಂಥವ್ರು ನಮ್ಮ ಗುರು ಆ ಶುದ್ಧ ಜೀವನವನ್ನು ನಡೆಸ್ತಾ ಇದ್ದಾನೆ, ಅದು ನಮಗೆ ಅರಿವಾಗಬೇಕು. ಅದು ಬಹಳ ಮುಖ್ಯವಾದಂಥದ್ದು. ನಾವ್ಯಾವತ್ತೂ ಅಂಥವರಿಂದ ದೂರ ಇರಬೇಕು, ಅಂಥವರಿಂದ ದೂರ ಇರಬೇಕು. ಮೊದಲು ನೀತಿಯ ತಳಹದಿ ಅದು ಭದ್ರವಾಗಿರಬೇಕು. ಯಾವುದಕ್ಕೆ ಆದರೂ ಮೊದಲು ನೀತಿಯ ತಳಹದಿ ಅದು ಭದ್ರವಾಗಿರಬೇಕು. ಅದು ಭದ್ರವಾಗಿದ್ದರೆ ಮಿಕ್ಕಿದ್ದೆಲ್ಲವೂ ಕೂಡ ಸಾಧ್ಯ ಆಗೋದು. ಅದು ಭದ್ರವಾಗಿದ್ದೇ ಇದ್ದರೆ ಏನೂ ಸಾಧ್ಯವಾಗಲ್ಲ. ಹಾಗಾಗಿ ಅದು ಭದ್ರವಾಗಿರ್ತಕ್ಕಂಥದ್ದು ಅತ್ಯಂತ ಪ್ರಮುಖವಾದಂಥದ್ದು. ಅದರ ಕಡೆ ಗಮನ ಹೋಗಬೇಕು. ದೊಡ್ಡ ದೊಡ್ಡ ವೇದಾಂತದ ವಿಷಯ ಮಾತಾಡ್ತಿದ್ದೀವಿ, ಆದರೆ ಅವನ ಜೀವನ ಸರಿ ಇಲ್ಲ ಅಂದರೆ ಅವನಿನ್ನೂ ವೇದಾಂತವನ್ನು ಅರಗಿಸ್ಕೊಂಡಿಲ್ಲ ಅಂತ ಅರ್ಥ ಅಷ್ಟೆ. ವೇದಾಂತವನ್ನು ಅರಗಿಸ್ಕೊಂಡಿಲ್ಲ ಅಂತ. ಅಂಥವರಿಂದ ನಮಗೇನಾಗತ್ತೆ? ವಾಸ್ತವವಾಗಿ ನಾವು ಅಂಥವರಿಂದ ದೂರ ಇರಬೇಕು.
ಆಧ್ಯಾತ್ಮಿಕ ಅನುಭವದ ಕಟ್ಟಡದ ಮೇಲೆ ನಿಲ್ಲಬೇಕಾದ್ರೆ ನಾವು ಆಧ್ಯಾತ್ಮಿಕ ಅನುಭವ ಪಡ್ಕೋತೀನಿ ಅನ್ಬೇಕಾದ್ರೆ ನಮಗೆ ತಳಪಾಯ ಭದ್ರವಾಗಿರಬೇಕು, ನೈತಿಕವಾದ ತಳಪಾಯ ಭದ್ರವಾಗಿರಬೇಕು. ಇಲ್ಲದೇ ಮರಳ ಮೇಲೆ ಕಟ್ಟಿದ ಕಟ್ಟದ ಹಾಗಾಗತ್ತೆ. ಮುಂಚೆ ಒಬ್ಬ ಕೆಟ್ಟ ಕೆಲಸ ಮಾಡ್ತಾ ಇದ್ದ, ಈಗ ಬಿಟ್ಟಿರಬೇಕು. ಆದರೆ ದುರಾಚಾರದ ಕುಸಂಸ್ಕಾರ ಅದರಿಂದ ಇನ್ನೂ ಆಚಾರ ಆಗಿ ವಾಪಸ್ ಬಂದಿಲ್ಲ. ಯಾಕೆಂದರೆ ಸದಾಚಾರ ಸದ್ವಾಸನೆಯಿಂದ ಹೊಡೆದು ಹಾಕಬೇಕು ಅದನ್ನು. ಹಿಂದೆ ಆಗೋಯ್ತು, ಏನೋ ಆಗೋಗಿದ್ದೆ ಆಯಿತು. ಈಗಲಾದ್ರೂ ಒಳ್ಳೆಯ ವಿಚಾರಗಳನ್ನು, ಒಳ್ಳೆಯ ಚಿಂತನೆಗಳನ್ನು, ಮನಸ್ಸನ್ನು ಭಗವಂತನ ಕಡೆಗೆ ಹೊಡೆಸಿ ಆ ಹಳೆಯ ಕುಸಂಸ್ಕಾರಗಳನ್ನು ಹೊಡೆದು ಹಾಕಬೇಕು. ಬರೀ ಇಂದ್ರಿಯ ಲೋಲೋಪನಾಗಿರೋದು, ಜೊತೆ ಜೊತೆಗೆ ದೊಡ್ಡ ದೊಡ್ಡ ವೇದಾಂತದ ವಿಷಯಗಳನ್ನು ಮಾತಾಡ್ತಿರೋದು, ಎರಡು ಒಟ್ಟಿಗೆ ಹೋಗೋಕ್ಕೆ ಹೇಗೆ ಸಾಧ್ಯ? ಒಂದಿದ್ರೆ ಮತ್ತೊಂದಿಲ್ಲ. ಇಲ್ಲ ನೀನು ಇಂದ್ರಿಯ ಲೋಲೋಪನಾಗಿರು, ಇಲ್ಲ ಈ ಕಡೆ ಭಗವಂತನ ಕಡೆಗೆ ಬರು. ಒಂದಿದ್ರೆ ಮತ್ತೊಂದು ಖಂಡಿತ ಸಿಗಲ್ಲ. ಈಗ ಇಂದ್ರಿಯದಲ್ಲೇ ಮನಸ್ಸುಗಳನ್ನು ಉಟ್ಕೊಂಡು ಎಲ್ಲ ಭೋಗ ಭಾಗ್ಯಗಳನ್ನು ಅನುಭವಿಸ್ತೀವಿ ಅಂತ ಕೊಂಡ್ಕೊಂಡವರು ಆತ್ಮಸಾಕ್ಷಾತ್ಕಾರದ ಮಾತು ಬಹಳ ದೂರ. ಅವನಿಗೆ ಸಿಕ್ಕುವುದೇ ಇಲ್ಲ. ಅವನಿಗೆ ಸಿಕ್ಕುವುದು ಯಾವುದೋ? ಆತ್ಮಸಾಕ್ಷಾತ್ಕಾರ ಅಲ್ಲ, <laughs> ಇಂದ್ರಿಯ ವಸ್ತುವಿನ ಸಾಕ್ಷಾತ್ಕಾರ ಅಷ್ಟೆ. ಅದೇ ಥರ ಯಾರು ಮನಸ್ಸಿನಲ್ಲಿ ಶಾಂತಿ ಇಲ್ಲ, ಆಗ ಆತ್ಮ ಸಾಕ್ಷಾತ್ಕಾರ ಸಾಧ್ಯ ಕಷ್ಟ. ಇದೇನು ನಮ್ಮಿಂದ ಹೊರಗಡೆ ಇರುವ ವಸ್ತು ಹುಡುಕ್ತಾ ಇಲ್ಲ, ನಾವು ಆತ್ಮ ಸಾಕ್ಷಾತ್ಕಾರ ಹುಡುಕ್ತಿರೋದು ನಮ್ಮೊಳಗೆ ಮುಳುಗಬೇಕಾಗಿದೆ, ನಮ್ಮಲ್ಲೇ ಇರ್ತಕ್ಕಂಥದ್ದು ತಡಕಬೇಕು. ಮನಸ್ಸು ಪ್ರಕ್ಷುಬ್ಧವಾಗಿದ್ರೆ ಅದು ಕೆಳಕ್ಕಿರೋದು ಹೇಗೆ ಕಾಣುತ್ತೆ? ನದಿ ಪ್ರಶಾಂತವಾಗಿದ್ದರೆ ಕೆಳಗಡೆ ಇರುವ ವಸ್ತು ಎಲ್ಲ, ಆ ಮರಳು ಗಿರಳು ಎಲ್ಲ, ಕಪ್ಪೆ ಚಿಪ್ಪೆಲ್ಲ ಕಾಣುತ್ತೆ. ನಮ್ಮ ಮನಸ್ಸು ಅಲ್ಲೋಲ ಕಲ್ಲೋಲವಾಗಿರೋಕ್ಕೆ ಇದ್ರೆ ಹೇಗೆ ಸಾಧ್ಯ? ಈ ನಿಜವಾಗಿ ಈ ಮನಸ್ಸಿನ ಅಲ್ಲೋಲ ಕಲ್ಲೋಲ ಕಾರಣ ಏನು? ಅದನ್ನು ತಡೆಯೋದು ಹೇಗೆ ಅಂದರೆ, ಹೊರಗಿನಿಂದ ಇಂದ್ರಿಯದ ಬಾಗಿಲುಗಳನ್ನು ಮುಚ್ಚಬೇಕು. ನಮಗೆ ಯಾಕೆಂದರೆ ಈ ಇಂದ್ರಿಯದ ಬಾಗಿಲುಗಳ ಮೂಲಕನೇ ಸುದ್ದಿ ಸಮಾಚಾರಗಳು ಬರ್ತಿರೋದು. ಮುಂಚೆ ಆ ಬಾಗಿಲುಗಳೆಲ್ಲ ಹಾಕಬೇಕು. ಅಯ್ಯೋ ಅದು ನೋಡಬೇಕಾಗಿತ್ತು, ಅಯ್ಯೋ ಇದು ತಿನ್ನಬೇಕಾಗಿತ್ತು, ಅಯ್ಯೋ ಅದು ಕೇಳಬೇಕಾಗಿತ್ತು, ಎಲ್ಲ ಮುಚ್ಚಬೇಕು. ಹಾಗಂತ ಕೇಳಬೇಡ ಅಂತಲ್ಲ, ಏನು ತಾನಾಗಿ ಬರುತ್ತೆ ಮತ್ತು ಯಾವುದು ನಮಗೆ ಸಂಸ್ಕಾರಕ್ಕೆ ಕೊಡುತ್ತೆ ಅದನ್ನು ಮಾತ್ರವೇ ಹೊರತು ಇಲ್ಲ ಇಲ್ಲ ಇಲ್ಲ. ಕೆಲವರಿಗೆ ಇರ್ತಾರೆ, ಒಂದು ದಿನ ಟಿವಿಯ ಸೀರಿಯಲ್ ನೋಡದೇ ಇದ್ರೂ ಅವ್ರಿಗೆ ತಡ್ಕೊಳ್ಳೋಕ್ಕೆ ಆಗಲ್ಲ. <laughs> ಚದುರು ಹೋಗ್ತಾ ಇರ್ತಕ್ಕಂಥ ಮನಸ್ಸನ್ನು ಒಂದುಗೂಡಿಸ್ಬೇಕು, ಪರಮಾತ್ಮನ ಮೇಲೆ ಏಕಾಗ್ರತೆ ಮಾಡಬೇಕು, ಆಗಲೇ ಅವನ ದರ್ಶನ.
ಮರೆಯಬಾರ್ದು, ನಮ್ಮ ಮನಸ್ಸಿನ ಏಕಾಗ್ರತೆಗೆ ಅದ್ಭುತವಾದ ಶಕ್ತಿ ಇದೆ. ಹೊರಗಡೆ ಏಕಾಗ್ರತೆ ಮಾಡಿದ್ರೆ ಬಾಹ್ಯ ವಸ್ತುವಿನ ರಹಸ್ಯಗಳು ವಶವಾಗುತ್ತೆ. ವಿಜ್ಞಾನಿಗಳು ಕೂಡ ಅಷ್ಟೇ ಏಕಾಗ್ರತೆಯನ್ನು ಮಾಡ್ತಾರೆ, ಆ ಹೊರಗಿನ ಬಾಹ್ಯ ವಸ್ತುವಿನ ರಹಸ್ಯದ ಬಗ್ಗೆ ಯೋಚನೆ ಮಾಡ್ತಾರೆ. ಆದರೆ ಅದನ್ನು ಅಂತರ್ಮುಖ ಮಾಡಿ ಪರಮಾತ್ಮನ ಕಡೆಗೆ ತಿರುಗಿಸಿದ್ರೆ ಅವನನ್ನು ಪಡಿತೀವಿ. ಏಕಾಗ್ರತೆ ಒಂದೇ ಎಲ್ಲ ಜ್ಞಾನ ಭಂಡಾರಕ್ಕೆ ಬೀಗದ ಕೈ. ಅದು ಲೌಕಿಕ ವಿಚಾರ ಆಗಿರಲಿ, ಪಾರಮಾರ್ಥಿಕ ವಿಚಾರ ಆಗಿರಲಿ, ಎಲ್ಲಕ್ಕೂ ಮುಖ್ಯವಾದ ಕೀಲಿ ಕೈ ಯಾವುದಪ್ಪ ಅಂದರೆ ಏಕಾಗ್ರತೆ. ಇಲ್ಲಿ ಮನಸ್ಸು ಯಾವುದೋ ಪ್ರಯೋಗಶಾಲೆಯಲ್ಲಿ ಕೆಲವು ಯಂತ್ರಗಳ ಸಹಾಯದಿಂದ ಕೆಲಸ ಮಾಡ್ತಾ ಇಲ್ಲ, ಮನಸ್ಸು ಮನಸ್ಸಿನೊಂದಿಗೆ ಕೆಲಸ ಮಾಡ್ತಾ ಇದೆ. ವಿಜ್ಞಾನಿಗಳು ಮನಸ್ಸಿನ ಹೊರಗಡೆಯ ವಸ್ತುಗಳ ಜೊತೆ ಇಟ್ಟು ಕೆಲಸ ಮಾಡ್ತಿದ್ದಾರೆ. ಆದರೆ ಆಧ್ಯಾತ್ಮಿಕ ಸಾಧಕ ಮನಸ್ಸನ್ನು ಮನಸ್ಸಿನೊಳಗಿಟ್ಟು ಕೆಲಸ ಮಾಡಬೇಕಾಗಿದೆ. ಮನಸ್ಸಿನಿಂದಲೇ ಮನಸ್ಸನ್ನೆಲ್ಲ ನಿಗ್ರಹಿಸಬೇಕಾಗಿದೆ. ಮನಸ್ಸಿನಿಂದಲೇ ಪರಮಾತ್ಮನನ್ನ ಕಡೆಗೆ ಹರಿಸಬೇಕಾಗಿದೆ. ಮನಸ್ಸಿನಿಂದಲೇ ಎಲ್ಲವನ್ನ ಮಾಡಬೇಕಾದೆ. ತನ್ನ ಮನಸ್ಸನ್ನು ಮನಸ್ಸಿನಿಂದಲೇ ನಿಯಂತ್ರಣಗೊಳಿಸಬೇಕಾಗಿದೆ. ಇದನ್ನೇ ತಪಸ್ಸು ಅಂತಕ್ಕಂಥದ್ದು. ಹಾಗಾಗಿ ಮನಃಶಾಂತಿ ಇಲ್ಲದೆ ಇರ್ತಕ್ಕಂಥವನು ಮನಸ್ಸಿನ ಬರೀ ಅಶಾಂತಿನೇ ತುಂಬಿಕೊಂಡಿದ್ರೆ ಹೇಗಾಗತ್ತೆ? ಈ ಮನಸ್ಸಿನ ಅಶಾಂತಿಗೆ ಮುಖ್ಯ ಕಾರಣ ಏನು? ಅದರ ಆಳದಲ್ಲಿರ್ತಕ್ಕಂಥ ಆಸೆ, ಆಕಾಂಕ್ಷೆ, ಅದೇ ಬೇರು. ಆಸೆ, ಆಕಾಂಕ್ಷೆ ಅದೇ ಬೇರು. ನಾನು ಅದು ನೋಡಬೇಕು, ಇದು ನೋಡಬೇಕು, ಅದು ಮುಟ್ಟಬೇಕು, ಇದು ಮುಟ್ಟಬೇಕು, ಅವರನ್ನು ನೋಡಬೇಕು, ಇದೇ ಬೇರು. ಯಾವುದು? ಆಸೆ, ಬಯಕೆಗಳೇ ಬೇರು. ಮನಸ್ಸಿನ ಅಶಾಂತಿಗೆ ಮೂಲ ಯಾವುದು? ಮರಿಬೇಡ, ಆಸೆ ಮತ್ತು ಆಕಾಂಕ್ಷೆಗಳು, ಬಯಕೆಗಳು. ಅದಿದ್ರೆ ರೆಂಬೆ ಕೊಂಬೆಗಳೆಲ್ಲ ಚಿಗುರ್ತಾ ಇರತ್ತೆ. ಮನಸ್ಸಿನ ಅಶಾಂತಿಗೆ ಕಾರಣವಾದಂಥ ವಾಸನೆಗಳಿಂದ ನಾವು ಪಾರಾಗಬೇಕು ಅಂದರೆ ಮೊದಲು ಬೇರನ್ನು ಕಿತ್ತಾಕಬೇಕು. ಯಾವುದು ಬೇರು? ಆಸೆ, ಆಕಾಂಕ್ಷೆ, ಬಯಕೆ. ನಾವು ಏನೂ ಹಾಗೆ ಮಾಡದೆ ನಾವು ಪರಮಾತ್ಮನ ಕಡೆಗೆ ಹೋಗಬೇಕು ಅಂತ ಬಯಸ್ಬಿಟ್ರೆ <laughs> ಅದಾಗಲ್ಲ. ಮಾಡಿದ ಸಾಲನ ತೀರ್ಸೋಗ್ಬೇಕು. ಹಾಗೆ ಹೋಗೋಕ್ಕೆ ಪ್ರಯತ್ನಿಸಿದ್ರೆ ಅದು ನಮ್ಮನ್ನು ಬಿಡಲ್ಲ. ಹಾಗೆ ಆದ ಕಾರಣವೇ ಮನಸ್ಸಿನ ಅಂತರದಲ್ಲಿರ್ತಕ್ಕಂಥ ಹೀನ ವಾಸನೆಗಳಿಂದ ಪಾರಾಗಬೇಕು. ಹಾಗೆ ಪಾರಾಗಬೇಕಾದ್ರೇನು? ಅದಕ್ಕೆ ಸಂಬಂಧಪಟ್ಟ ಒಳ್ಳೆಯ ಆಲೋಚನೆ, ಸದಾಲೋಚನೆ, ಸತ್ಕರ್ಮವನ್ನು ಮಾಡ್ತಾ ಸತ್ವಾಸನೆಯಿಂದ ನಾವು ಪೂರ್ವಜನ್ಮದ ಸಾಲವನ್ನು ತೀರಿಸಿ ಆತ್ಮಸಾಕ್ಷಾತ್ಕಾರಕ್ಕೆ ಪ್ರಯತ್ನಿಸಬೇಕು. ಅದಕ್ಕೆ ಆಧ್ಯಾತ್ಮಿಕ ಜೀವನ ಅಂದ್ರೇನು ಅಂದರೆ ಪವಿತ್ರವಾದ ಸದಾಲೋಚನೆ, ಸತ್ಕರ್ಮ, ಸಚ್ಚಿಂತನೆ, ಸದ್ವಸ್ತು ಇವುಗಳ ಜೊತೆ ಬಾಳತಕ್ಕಂಥದ್ದು. ಇದೊಂದು ಹೋರಾಟ. ಅದಕ್ಕೆ ಧೀರಾನು ಪದವನ್ನು ಉಪಯೋಗಿಸುತ್ತಾ ಇರ್ತಕ್ಕಂಥದ್ದು. ಎರಡು ಕಡೆ, ಒಂದು ಕಡೆ ಇಂದ್ರಿಯ ಭೋಗ ವಸ್ತುಗಳು, ಇನ್ನೊಂದು ಕಡೆ ನಿತ್ಯ ಶುದ್ಧ ಚೈತನ್ಯವಾದ ಆ ಪರಬ್ರಹ್ಮ. ಯಾವುದು ಬೇಕು ನಿನಗೆ?
ಬರೀ ಓದ್ದೆ ಕೇಳಿದೆ ಅಂತ ತಿಳುವಳಿಕೆಯಿಂದಲೇ ಬುದ್ಧಿಶಕ್ತಿಯಿಂದ ಆ ಆತ್ಮನನ್ನು ಪಡೆಯೋಕ್ಕಾಗಲ್ಲ. ಒಂದು ಊರಿಗೆ ಹೋಗೋಕ್ಕೆ ದಾರಿ ಗೊತ್ತಿದೆ ನಮಗೆ, ಆ ದಾರಿಯಲ್ಲಿ ನಡೆದು ಹೋಗಿದ್ರೆ ಮಾತ್ರ ಗುರಿ ಸೇರುತ್ತೆ. ಆದರೆ ಹೋಗ್ದೇನೆ ಕೂತ್ ಕಡೆನೆ ಹೀಗೆ ಹೋಗೋದು ಅಂತ ಹೇಳಿಬಿಟ್ರೆ ಹೋದಾಗತ್ತಾ? ನಿಜವಾಗಿ ನಮ್ಮ ಮನಸ್ಸನ್ನು ನಾವು ನೋಡ್ಕೋಬೇಕು. ನಮ್ಮ ಮನಸ್ಸಿಂದ ಹಿಂದೆ ಮಾಡಿರ್ತಕ್ಕಂಥ ಕೆಟ್ಟ ಕೆಲಸಗಳು ಆ ಹುಳಿ ತೆಗೆ ಬರ್ತಿರತ್ತೆ. ಈಗಲೂ ನಮಗದರ ಬಗ್ಗೆ ಆಸೆ ಬಿಟ್ಟಿಲ್ಲ, ಅದಕ್ಕೆ ಭದ್ರಾಗಿರ್ತೀವಿ. ಆ ಕಟ್ಟನ್ನು ಕಿತ್ತೆಸಿಬೇಕು. ಕೇವಲ ಬುದ್ಧಿಶಕ್ತಿ ಬಿಚ್ಚದೆ ಅದನ್ನು ನೀರಲ್ಲಿ ನಡೆಸೋದು ಪ್ರಯತ್ನ ಆಗತ್ತೆ. ಹಿಂದಿನದನ್ನು ಮರಿಬೇಕು. Forget and forgive. ನಿನ್ನೆ ನಡೆದಂಥ ಘಟನೆಗಳು, ನನ್ನ ಜೀವನದ ಹಿಂದಿನ ಘಟನೆಗಳು, ಇತರರು ನನಗೆ ನಡೆಸಿದಂತಹ ಆ ಬೈಗಳಗಳು ಅಥವಾ ಅವರು ನನ್ನ ಮೇಲೆ ಬೀರಿಸಿದಂಥ ಪ್ರಭಾವ ಎಲ್ಲವನ್ನ ಮರಿತಾ ಇರಬೇಕು. ಪ್ರತಿದಿನ ಹೊಸ ಹೊಸದಾಗ್ತಾ ಇರಬೇಕು. ಆಧ್ಯಾತ್ಮಿಕ ಜೀವನ ಅಂದರೆ ಚಾರಿತ್ರ ಶುದ್ಧಿ ಅತ್ಯಂತ ಮುಖ್ಯ. ಬರೀ ಒಂದು ಆಧ್ಯಾತ್ಮಿಕ ಇದು ಅಂದರೆ ಯುಕ್ತಿಯ ಸಾಹಸ ಅಲ್ಲ. ಈ ಯುಕ್ತಿಗೆ ಚೆನ್ನಾಗಿ ಕೆಲಸ ಮಾಡಬೇಕು ಅಂದರೆ ನಮ್ಮ ಚಾರಿತ್ರ ಶುದ್ಧವಾಗಿರಬೇಕು. ಇಲ್ಲದೇ ಇದ್ರೆ ಏನಾಗತ್ತೆ? ಆಪರೇಷನ್ ಸಕ್ಸಸ್, ಪೇಷಂಟ್ ಡೈಡ್ ಅಂತಾಗ್ಬಿಡುತ್ತೆ. ಹಾಗಾಗಿ ಶುದ್ಧ ಚಾರಿತ್ರ್ಯದ ಜೀವನ ಕೂಡ ಇಲ್ಲಿ ಬಹಳ ಮುಖ್ಯ. ಆ ಶುದ್ಧ ಚಾರಿತ್ರ್ಯ ಜೀವನಕ್ಕೆ ನಮ್ಮ ಆಸೆ ಆಕಾಂಕ್ಷೆಗಳನ್ನು ಪಕ್ಕಕ್ಕಿಟ್ಟಾಗ ಮಾತ್ರವೇ ನಮ್ಮ ಮನಸ್ಸು ಶಾಂತಗೊಳ್ಳಕ್ಕೆ ಸಾಧ್ಯ ಅಂತ ಹೇಳಿದಂಥ ಯಮ ಕೊನೆಯದಾಗಿ ಒಂದು ಮಾತನ್ನ ಹೇಳ್ತಾ ಇದ್ದಾನೆ ನಚಿಕೇತನಿಗೆ. ಯಸ್ಯ ಬ್ರಹ್ಮ ಚ ಕ್ಷತ್ರಂಚ ಉಭೇ ಭವತವೋದನಃ ಮೃತ್ಯುರ್ಯಸ್ಯೋಪಸೇಚನಂ ಕಾ ಇತ್ತಾ ವೇದ ಯತ್ರ ಸಹ. ಮೃತ್ಯುರ್ಯಸ್ಯೋಪಸೇಚನಂ ಕಾ ಇತ್ತಾ ವೇದ ಯತ್ರ ಸಹ ಯಸ್ಯ ಬ್ರಹ್ಮ ಚ ಕ್ಷತ್ರಂಚ ಉಭೇ ಭವತವೋದನಃ. ಯಾರಿಗೆ ಬ್ರಾಹ್ಮಣ ಕ್ಷತ್ರಿಯರಿಬ್ಬರೂ ಅನ್ನವಾಗಿರುವರು. ಇಲ್ಲಿ ಹಾಗಂದ್ರೆ ಬರೀ ಬ್ರಾಹ್ಮಣ ಕ್ಷತ್ರಿಯರು ಅಂತ ಹಾಗರ್ಥ ತಗೋಬಾರ್ದು. ಎಲ್ಲ ವರ್ಣಗಳನ್ನು ಅವನು ಕಬಳಿಸುತ್ತಾನೆ ಅಂದರೆ ಬ್ರಹ್ಮ ಅಂದರೆ ಎಲ್ಲ ಜಾತಿ ಮತಗಳು ಅವನಲ್ಲಿ ಕರಗೋಗುತ್ತೆ. ಯಾರು ಆತ್ಮಜ್ಞಾನಿ ಆಗ್ತಾನೆ ಅವನಿಗೆ ಯಾವ ಜಾತಿ ಧರ್ಮಗಳೂ ಇರಲ್ಲ. ನಿಂಗೆ ಅರ್ಥ ಆಗಲ್ಲ. ಒಂದು ನದಿ ಸಾಗರವನ್ನು ಸೇರುತ್ತೆ. ಆ ನದಿ ಸಾಗರ ಸೇರಿದ ಮೇಲೆ ಅದು ಯಾವ ನದಿ ಅಂತ ಹೇಳೋಕ್ಕಾಗತ್ತಾ? ಅದರ ನಾಮ ರೂಪ ಎಲ್ಲ ಅಳಿಸೋಗುತ್ತೆ. ಹಾಗೆ ಯಾರಿಗೆ ಆತ್ಮಸಾಕ್ಷಾತ್ಕಾರವಾಗತ್ತೆ, ಅವನಲ್ಲಿ ಭಿನ್ನ ಭಾವನೆಗಳು ಯಾವುದೂ ಇರಲ್ಲ, ಜಾತಿ ಮತ ಯಾವುದೂ ಇಲ್ಲ. <laughs> ಇದನ್ನೆಲ್ಲ ಅತಿಕ್ರಮಿಸಿ ಬೆಳಗ್ತಾನೆ. ಹಾಗಾಗಿ ಅವನ ಮನಸ್ಸು ಮಗುವಿನಂತಾಗತ್ತದೆ. ಹಾಗಾಗಿಯೇ ಜ್ಞಾನಿಗಳು ಮಗುವಿನಂತೆ ಅಂತ ಕರೀತಾರೆ. ಆದರೆ ಮಗುವಿನಲ್ಲೂ ಮುಗ್ಧತೆ ಇದೆ, ಜ್ಞಾನಿಯಲ್ಲೂ ಮುಗ್ಧತೆ ಇದೆ. ಆದರೆ ಒಂದು ವ್ಯತ್ಯಾಸ, ಮಗುವಿನಲ್ಲಿರ್ತಕ್ಕಂಥ ಮುಗ್ಧತೆ ಅಜ್ಞಾನದ ಮುಗ್ಧತೆ, ಜ್ಞಾನಿಯಲ್ಲಿರುವ ಮುಗ್ಧತೆ ಜ್ಞಾನದ ಮುಗ್ಧತೆ. ಅವನು ಮೃತ್ಯುವನ್ನು ಅತಿಕ್ರಮಿಸಿರ್ತಾನೆ. ಯಾರು? ಆತ್ಮಜ್ಞಾನಿ. ಮೃತ್ಯುವನ್ನು ಹಿಡಿಯಕ್ಕಾಗಲ್ಲ. ಅವನು ಜನನ ಮರಣಾತೀತಗಳಿಗೆ ಅತೀತನಾಗಿರ್ತಕ್ಕಂಥನು, ಕಾಲಕ್ಕೆ ಅತೀತನಾಗಿರ್ತಾನು, ಉಪಾಧಿಗಳನ್ನೆಲ್ಲ ಕಳಚಿಕೊಂಡು ನೈಜ ಸ್ಥಿತಿಯಲ್ಲಿರ್ತಕ್ಕಂಥನು. ಹಾಗಾಗಿ ಅವನ ದೇಹ ಬಿತ್ತೋಗಬಹುದೇ ಹೊರತು ಅವನು ಎಲ್ಲೂ ಮರೆಯಾಗಲ್ಲ. ಆತ್ಮನನ್ನು ಹುಡುಕುವಾಗ ನಾವೆಲ್ಲೋ ದೂರದಲ್ಲಿ ಕಾಲದೇಶದಲ್ಲಿ ಸಿಕ್ಕಾಕೊಂಡಿದ್ದಾನೆ ಅನ್ಕೊಂಡ್ಬಿಟ್ಟಿವಿ. ಆದರೆ ಆತ್ಮ ಎಲ್ಲೋ ದೂರದಲ್ಲಿ ಕಾಲದೇಶದಲ್ಲಿ ಸಿಕ್ಕಾಕೊಂಡಿಲ್ಲ. ನಿಜವಾಗಿ ಹಾಗೆ ಸಿಕ್ಕಾಕೊಂಡಿರೋದು ನಮ್ಮ ದೇಹ ಮಾತ್ರ, ಆತ್ಮ ಎಲ್ಲೂ ಸಿಕ್ಕಾಕೊಂಡಿಲ್ಲ. ಆತ್ಮ ಇದನ್ನೆಲ್ಲ ಅತಿಕ್ರಮಿಸಿ ಮೀರಿ ನಿಂತಿದ್ದಾನೆ. <laughs> ಅವನು ಈ ದೇಹದ ಒಳಗಡೆ, ಈ ದೇಹದ ಹಿಂದೆಯೇ ಇದ್ದಾನೆ, ಬುದ್ಧಿಯ ಗುಹೆಯಲ್ಲಿದ್ದಾನೆ. ಅವನು ನಮ್ಮ ಅಂತರತಮ, ನಮ್ಮೊಳಗೆ ಇದ್ದಾನೆ. ಅವನನ್ನು ನೋಡೋಕೆ ಹೊರಗೆ ಎಲ್ಲೂ ಹೋಗಬೇಕಾಗಿಲ್ಲ, ಯಾತ್ರೆ ಹೋಗಬೇಕಾಗಿಲ್ಲ, ಜಾತ್ರೆಗೆ ಹೋಗಬೇಕಾಗಿಲ್ಲ. ಅವನು ನಮ್ಮೆಲ್ಲರ ಹಿಂಭಾಗದಲ್ಲಿ, ನಮ್ಮ ಬುದ್ಧಿಯ ಗುಹೆಯಲ್ಲಿ, ಹೃದಯದ ಕುಹರದಲ್ಲಿದ್ದಾನೆ. ನಮ್ಮೆಲ್ಲಕ್ಕೂ ಅವನೇ ಆಧಾರವಾಗಿದ್ದಾನೆ. ನಾವು ಅದನ್ನು ಮರೆತು ನಾವೆಲ್ಲ ಬರೀ ಮುಂದೆ ನೋಡ್ತಿದ್ದೀವಿ, ಅದಕ್ಕೆ ಅವನು ಸಿಗ್ತಾ ಇಲ್ಲ. ಹಿಂದೆ ನೋಡಬೇಕು, ನಮ್ಮೊಳಗೆ ನೋಡಬೇಕು. ನಮ್ಮ ದೇಹ, ಇಂದ್ರಿಯ, ಮನಸ್ಸು, ಬುದ್ಧಿ, ಅಹಂಕಾರವನ್ನು ದಾಟಿ ಹೋಗಿ ಒಳಗೆ ನೋಡಬೇಕು. ಆಗ ಮಾತ್ರ ಸರ್ವಾಂತರಾತ್ಮನಾದಂಥ, ಸರ್ವವ್ಯಾಪಿಯಾದಂಥ ಆ ಪರಮಾತ್ಮನ ದರ್ಶನವಾಗ್ತಕ್ಕಂಥದ್ದು. ನಾನು ನಾನು, ಈ ನಾನು ಎಂಬುದರ ಹಿಂದೆ, ಅತ್ಯಂತ ಹಿಂದೆ ಇರುವನೇ ಪರಮಾತ್ಮ. ವಾಸ್ತವವಾಗಿ ಆ ನಾನು ನಾನು ಇದನ್ನು ರಮಣ ಮಹರ್ಷಿಗಳು ಹೇಳ್ತಾರೆ. ಹೃದಯ ಕುಹರ ಮಧ್ಯೆ ಕೇವಲಂ ಬ್ರಹ್ಮ ಮಾತ್ರಂ ಅಹಂ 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 ಇತಿ ಆತ್ಮರೂಪೇಣ ಭಾತಿ. ನಾನು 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 ಅಂತಿದೆಯಲ್ಲಪ್ಪ ನಿನ್ನ ಹೃದಯದ ಒಳಗಡೆ, ಅದೇ ನಿಜವಾದಂಥ ಪರಬ್ರಹ್ಮ. ಅಯ್ಯೋ, ಇದು ಅಹಂಕಾರ ಅಲ್ವೇ ಅಂದರೆ ಅಲ್ಲ, ಶುದ್ಧವಾದ ನೈಜವಾದಂಥ ಅಹಂ ಅದೇ ಪರಬ್ರಹ್ಮ, ಅದೇ ಆತ್ಮ. ನಾನು ನಾನು ಅಂತಿರ್ತಕ್ಕಂಥದ್ದು. ಆದರೆ ಅದು ಮನಸ್ಸು ಬುದ್ಧಿಯ ಮೂಲಕ ಬರುವಾಗ ಕಲುಷಿತವಾಗಿ ಅಹಂಕಾರವಾಗತ್ತೆ, ಅಹಂ ಅಹಂಕಾರವಾಗಿಬಿಡತ್ತೆ.
ಬೆಳಕು ಬಿಳಿನೇ, ಕಪ್ಪಿನ ಕೆಂಪನೆಯ ಗಾಜಿನ ಮೂಲಕ ಹೋದರೆ ಕೆಂಪಾಗತ್ತೆ, ನೀಲಿಯ ಗಾಜಿನ ಮೂಲಕ ಹೋದರೆ ನೀಲಿಯಾಗತ್ತೆ. ಹಾಗೆ ಈ ನಿತ್ಯ ಶುದ್ಧವಾದ ಅಹಂ ನಮ್ಮ ಮನಸ್ಸು ಬುದ್ಧಿಯ ಮೂಲಕ ಹೊರಕ್ಕೆ ಬರುವಾಗ ಅದು ಅಹಂಕಾರವಾಗಿ ಬರುತ್ತೆ. ಅಹಂಕಾರವನ್ನು ಕಳ್ಕೋಬೇಕೇ ಹೊರತು ಅಹಂನಲ್ಲ. ಅಹಂ ಕಳ್ಕೊಂಡ್ರೆ ಯಾರೂ ಇರುವುದೂ ಇಲ್ಲ. ನಾನು ಅನ್ನೋದರ ಹಿಂದೆ ಅತ್ಯಂತ ಹಿತ ಇರ್ತಕ್ಕಂಥವನು ಆ ಪರಮಾತ್ಮ. ಅವನು ಕಾಣಬೇಕಾದ್ರೆ ಏನು ಮಾಡಬೇಕು? ಕಣ್ಣು ಮುಚ್ಕೊಂಡು ಅಂತರ್ಮುಖನಾಗಿ ಒಳಕ್ಕೆ ಮುಳುಗಬೇಕು. ಅಲ್ಲಿ ಸಾಕ್ಷಾತ್ಕಾರ. ಸಾಕ್ಷಾತ್ಕಾರದ ಮುತ್ತು ನಮ್ಮೊಳಗೆ ಇದೆ, ಅದನ್ನು ಹುಡುಕಿ ತೆಗಿಬೇಕು. ಎಲ್ಲೋ ಹೊರಗಡೆ ನಮ್ಮ ಒಳಗೆ ಇರುವ ಭಗವಂತನನ್ನು ಮರೆತು ಹೊರಗಡೆ ಸುತ್ತಾಡ್ತಾನೇ ಇದ್ದೀವಿ. ಹೊರಗಡೆ ಸಿಕ್ಕಲ್ಲ. ಸರ್ವಾಂತರ್ಯಾತ್ಮದಂಥ ಪರಮಾತ್ಮ, ಆ ಪರಬ್ರಹ್ಮ ನಿನ್ನೊಳಗೆ ನನ್ನೊಳಗೆ ಇರುವನು ಅನ್ನುವ ಜ್ಞಾನ ನಮಗುಂಟಾಗಿ ಅಲ್ಲಿ ಹುಡುಕುವಂಥ ಪ್ರಯತ್ನವನ್ನು ಮಾಡಬೇಕು. ಬರೀ ಕಣ್ಮುಚ್ಕೊಂಡು ಕೂತ್ಕೊಂಡಾಗಲ್ಲ. ನಾವು ಮಾಡುವ ಎಲ್ಲ ಕ್ರಿಯೆಗಳ ಹಿಂದೆ ಅವನೇ ಚೈತನ್ಯನಾಗಿದ್ದಾನೆ. ಇವತ್ತು ನಾನು ಹೇಳುವಾಗ ಆ ಚೈತನ್ಯ ನನ್ನ ಒಳಗಡೆ ಹೇಗೆ ನನ್ನಿಂದ ಎಲ್ಲ ಹೇಳಿಸ್ತಾ ಇದೆ ಅನ್ನೋದನ್ನು ನಾನು ಅನುಭವಿಸಬೇಕು. ಕೇಳುವ ನೀನು ಆ ಕೇಳುವಾಗಲೂ ಅಷ್ಟೇ ಆ ಚೈತನ್ಯ ಹೇಗೆ ಕೇಳ್ತಿದೆ, ಕೇಳ್ತಾ ಇರೋದು ಆ ಚೈತನ್ಯ, ನೀನಲ್ಲ. ನಿನ್ನ ಕಿವಿ, ಮನಸ್ಸು ಇವೆಲ್ಲವೂ ಒಂದು ಉಪಕರಣಗಳೇ ಹೊರತು ನಿಜವಾಗಿ ಹೋಗ್ತಾ ಇರೋದು ಆತ್ಮನಿಗೆ. ಒಂದು ಅಡುಗೆ ಮಾಡುವಾಗ, ಊಟ ಮಾಡುವ, ದಿನನಿತ್ಯದ ಕೆಲಸವನ್ನು ಮಾಡುವಾಗ ನಮ್ಮೊಳಗಿರುವ ಆ ಚೈತನ್ಯ ಹೇಗೆ ಮಾಡ್ತಿರ್ತಕ್ಕಂಥ ಅರಿವನ್ನು ನಾವು ಬೆಳೆಸ್ಕೋತಾ ಹೋಗಬೇಕು. ಆಗ ನಾವು ಒಂದೊಂದು ಹೆಜ್ಜೆ ಮುಟ್ಟಿಟ್ಟ ಹಾಗೆ ಮುಂದಿಟ್ಟ ಹಾಗೆ ಕಾಣುತ್ತೆ. ನಿಜವಾಗಿ ಶರೀರದಲ್ಲಿ ಅಶರೀರಿಯಾಗಿದ್ದಾನೆ ಆತ್ಮ. ಅನಿತ್ಯದ ಮಧ್ಯದಲ್ಲಿ ನಿತ್ಯದಂತೆ ಇದ್ದಾನೆ. ಎಲ್ಲವರು ಎಲ್ಲೂ ಹೊರಗಡೆ ಇಲ್ಲ. ಶರೀರದೊಳಗೆ ಅಶರೀರಿಯಾಗಿ, ಅವನಿಗೆ ಶರೀರ ಇಲ್ಲ, ಆದರೆ ಶರೀರದೊಳಗಿದ್ದಾನೆ. ಈ ಎಲ್ಲ ಅನಿತ್ಯಗಳ ಮಧ್ಯದಲ್ಲಿ ನಿತ್ಯನಾಗಿದ್ದಾನೆ. ಚೇತನಕ್ಕೆ ಚೇತನ ಸ್ವರೂಪನಾಗಿದ್ದಾನೆ, ಜಡಕ್ಕೆ ಜಡಶಕ್ತಿಯಾಗಿದ್ದಾನೆ. ಚಿಚ್ಚಕ್ತಿ ಚೇತನಾರೂಪ ಜಡಶಕ್ತಿ ಜಡಾತ್ಮಿಕ ಅಂತ ನಾವು ಲಲಿತಾ ಸಹಸ್ರನಾಮದಲ್ಲಿ ಹೇಳಿದಾಗೆ ಎಲ್ಲದರ ಹಿಂದೆ, ಬಹುವಿನ ಹಿಂದೆ ಏಕದಂತೆ ಇದ್ದಾನೆ. ಈ ಪ್ರಪಂಚದಲ್ಲಿ ಎಲ್ಲ ನಾಶವಾಗ್ತಾ ಇದ್ರು ನಾಶವಾಗದೇ ಇರೋನು ಅವನೊಬ್ಬ ಪರಬ್ರಹ್ಮ ಪರಮಾತ್ಮ. ಅಷ್ಟೇ ಅಲ್ಲ, ಅವನು ಅಣುವಿಗಿಂತ ಅಣು, ಮಹತ್ತಿಗಿಂತ ಮಹತ್ತು, ಎಲ್ಲ ಜೀವರಾಶಿಗಳಿಗೆ ಏಕಮಾತ್ರ ಸಾಕ್ಷಿ. ಇವನ್ನೆಲ್ಲ ನಾವು ಸುಮ್ಮನೆ ಗುಣವಾಚಕಗಳಂತೆ ತಿಳಿದಿರೋದು ಸಾಲಲ್ಲ, ಇವನ್ನ ನಮ್ಮ ಹೃದಯದಲ್ಲಿ ಅನುಭವಿಸ್ಬೇಕು. ಬರೀ ಕೇಳಿ ಹಾ ಹಾ ಅನ್ನೋದಲ್ಲ. ಕೇಳುವವನಿಗೂ ಒಳ್ಳೆಯ ಶೀಲ ಇರಬೇಕು. ಯಾರಿಗೆ ಇಂದ್ರಿಯ ನಿಗ್ರಹವಾಗಿದೆಯೋ, ಯಾರಿಂದ ಇನ್ನು ಮೇಲೆ ದುರಾಚಾರ ಸಾಧ್ಯವೇ ಇಲ್ವೋ, ಯಾರ ಮನಸ್ಸು ಪ್ರಶಾಂತವಾಗಿದೆಯೋ, ಆಗ ಅವನು ಅದನ್ನು ಚೆನ್ನಾಗಿ ಆತ್ಮನ ಮೇಲೆ ಕೇಂದ್ರೀಕರಿಸ್ತಾನೆ. ಆಗ ಮಾತ್ರ ಆತ್ಮನ ಸಾಕ್ಷಾತ್ಕಾರ. ಹಾಗಾಗಿ ಬರೀ ಪುಸ್ತಕ ಓದೋದ್ರಿಂದ, ಪ್ರವಚನ ಕೇಳೋದ್ರಿಂದಲ್ಲ, ನಮ್ಮ ನಿತ್ಯ ಜೀವನದಲ್ಲಿ, ನಮ್ಮ ಮನಸ್ಸಿನಲ್ಲಿ, ನಮ್ಮ ದೈನಂದಿನ ನಡವಳಿಕೆ ಎಷ್ಟು ಶುದ್ಧವಾಗಿದೆ, ಇಂದ್ರಿಯ ನಿಗ್ರಹವಾಗಿ ದುರಾಚಾರ ಸಾಧ್ಯವೇ ಇಲ್ಲ, ಮನಸ್ಸು ಪ್ರಶಾಂತವಾಗಿದೆ, ಆಗ ಆತ್ಮನ ಮೇಲೆ ಮನಸ್ಸನ್ನು ಕೇಂದ್ರೀಕರಿಸ್ತಾನೆ. ಅವನು ಮಾತ್ರ ಆತ್ಮ ಸಾಕ್ಷಾತ್ಕಾರ ಪಡ್ಕೋತಾನೆ. ಎಲ್ಲ ಯೋಗ್ಯತೆಗಳಿದ್ರೆ ಆತ್ಮಸಾಕ್ಷಾತ್ಕಾರ ಆದಂಥ ಅಂತಃಪುರಕ್ಕೆ ಅವನು ಹೋಗಬಹುದು. ಯೋಗ್ಯತೆ ಇರೋರಿಗೆಲ್ಲರಿಗೂ ಅಲ್ಲಿ ಅವಕಾಶ ಇದೆ. ಹಾಗಾಗಿ ಆ ಪರಮಾತ್ಮನ, ಪರಬ್ರಹ್ಮವನ ಆತ್ಮಸಾಕ್ಷಾತ್ಕಾರ ಪಡೆಯೋಕ್ಕೆ ಯೋಗ್ಯತೆಯನ್ನು ಕೂಡ ನಾವು ಪಡಿತಾ ಹೋಗಬೇಕು. ಇಷ್ಟೆಲ್ಲವನ್ನು ಹೇಳಿದಂಥ ಯಮ ನಚಿಕೇತನಿಗೆ ಮುಂದೆ ಅದಕ್ಕೆ ಒಬ್ಬ ಸಾಧಕ ಹೇಗೆ ತಯಾರಾಗಬೇಕು? ಯಾಕೆಂದರೆ ಈ ಕಠೋಪನಿಷತ್ ಬೇರೆ ಬರೀ ಕೆಲವು ತತ್ವಗಳನ್ನು ಹೇಳಿ ನಿಲ್ಲಿಸ್ತಿಲ್ಲ. ನಾನು ವಾಸ್ತವವಾಗಿ ಕಠೋಪನಿಷತ್ತನ್ನು ತಗೊಂಡಿದ್ಯಾಕೆ ಅಂದರೆ, ಒಬ್ಬ ಸಾಧಕ ನಿಜವಾಗಿ ಆತ್ಮಸಾಕ್ಷಾತ್ಕಾರದ ಕಡೆಗೆ ಹೋಗಬೇಕಾದ್ರೆ ಏನೆಲ್ಲ ಮಾಡಬೇಕು ಅನ್ನುವ ಪ್ರಾಯೋಗಿಕತೆ ಇದೆ. It's a practical guidance. ಮುಂದೆ ಯಮ ಅದನ್ನೇ ಹೇಳ್ತಾನೆ, ಹೇಗೆ ಹೇಗೆ ಇರಬೇಕು, ಅವನ ಆಲೋಚನೆಗಳಿರಬೇಕು, ಜೀವನ ಹೇಗಿರಬೇಕು, ಅವನು ಏನನ್ನು ಯೋಚನೆ ಮಾಡಬೇಕು, ಎಲ್ಲವನ್ನ ಒಂದೊಂದಾಗಿ ಬಿಡಿಸಿ ಬಿಡಿಸಿ ಹೇಳ್ತಾ ಇದ್ದಾನೆ ಯಮ. ಇಲ್ಲಿಯವರೆಗೆ ಕಠೋಪನಿಷತ್ತಿನ ಮೊದಲನೇ ಅಧ್ಯಾಯದ ಎರಡನೇ ವಲ್ಲಿ ಮುಗೀತು. ಇನ್ನು ಮುಂದಕ್ಕೆ ನಾಳೆಯಿಂದ ಕಠೋಪನಿಷತ್ತಿನ ಮೂರನೆಯ ವಲ್ಲಿಯಲ್ಲಿ ಯಮ ಹೇಗೆ ನಮಗೆ ಮಾರ್ಗದರ್ಶನವನ್ನು ನೀಡ್ತಾನೆ ಅನ್ನೋದನ್ನು ನೋಡ್ತಾ ಹೋಗೋಣ. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ತತ್ಸತ್. ಸರ್ವಂ ಶ್ರೀ ಜಗದಂಬಾರ್ಪಣಮಸ್ತು. ಸರ್ವಂ ಶ್ರೀ ಗುರುಚರಣಾರ್ಪಣಮಸ್ತು.